Hi friends, KM Active Teacher YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು 2ರಿಂದ 10ರ ವರೆಗಿನ ಮಗ್ಗಿಗಳನ್ನು ನೋಡೋಣ. ಎರಡರ ಮಗ್ಗಿ: ಎರಡು ಒಂದಲೇ ಎರಡು, ಎರಡೆರಡಲೆ ನಾಲ್ಕು, ಎರಡು ಮೂರಲೆ ಆರು, ಎರಡು ನಾಲ್ಕಲೆ ಎಂಟು, ಎರಡು ಐದಲೆ 10, ಎರಡು ಆರಲೆ 12, ಎರಡು ಏಳಲೆ 14, ಎರಡು ಎಂಟಲೆ 16, ಎರಡು ಒಂಬತ್ತಲೆ 18, ಎರಡು ಹತ್ತಲೆ 20. ಮೂರರ ಮಗ್ಗಿ: ಮೂರು ಒಂದಲೇ ಮೂರು, ಮೂರೆರಡಲೆ ಆರು, ಮೂರು ಮೂರಲೆ ಒಂಬತ್ತು, ಮೂರು ನಾಲ್ಕಲೆ 12, ಮೂರೈದಲೆ 15, ಮೂರಾರಲೆ 18, ಮೂರು ಏಳಲೆ 21, ಮೂರೆಂಟಲೆ 24, ಮೂರೊಂಬತ್ತಲೆ 27, ಮೂರು ಹತ್ತಲೆ 30. ನಾಲ್ಕರ ಮಗ್ಗಿ: ನಾಲ್ಕು ಒಂದಲೇ ನಾಲ್ಕು, ನಾಲ್ಕೆರಡಲೆ ಎಂಟು, ನಾಲ್ಕು ಮೂರಲೆ 12, ನಾಲ್ಕು ನಾಲ್ಕಲೆ 16, ನಾಲ್ಕೈದಲೆ 20, ನಾಲ್ಕಾರಲೆ 24, ನಾಲ್ಕೇಳಲೆ 28, ನಾಲ್ಕೆಂಟಲೆ 32, ನಾಲ್ಕು ಒಂಬತ್ತಲೆ 36, ನಾಲ್ಕು ಹತ್ತಲೆ 40. ಐದರ ಮಗ್ಗಿ: ಐದು ಒಂದಲೇ ಐದು, ಐದು ಎರಡಲೆ 10, ಐದು ಮೂರಲೆ 15, ಐದು ನಾಲ್ಕಲೆ 20, ಐದು ಐದಲೆ 25, ಐದು ಆರಲೆ 30, ಐದು ಏಳಲೆ 35, ಐದು ಎಂಟಲೆ 40, ಐದು ಒಂಬತ್ತಲೆ 45, ಐದು ಹತ್ತಲೆ 50. ಆರರ ಮಗ್ಗಿ: ಆರು ಒಂದಲೇ ಆರು, ಆರೆರಡಲೆ 12, ಆರು ಮೂರಲೆ 18, ಆರು ನಾಲ್ಕಲೆ 24, ಆರು ಐದಲೆ 30, ಆರು ಆರಲೆ 36, ಆರು ಏಳಲೆ 42, ಆರು ಎಂಟಲೆ 48, ಆರು ಒಂಬತ್ತಲೆ 54, ಆರು ಹತ್ತಲೆ 60. ಏಳರ ಮಗ್ಗಿ: ಏಳು ಒಂದಲೇ ಏಳು, ಏಳು ಎರಡಲೆ 14, ಏಳು ಮೂರಲೆ 21, ಏಳು ನಾಲ್ಕಲೆ 28, ಏಳು ಐದಲೆ 35, ಏಳು ಆರಲೆ 42, ಏಳು ಏಳಲೆ 49, ಏಳು ಎಂಟಲೆ 56, ಏಳು ಒಂಬತ್ತಲೆ 63, ಏಳು ಹತ್ತಲೆ 70. ಎಂಟರ ಮಗ್ಗಿ: ಎಂಟು ಒಂದಲೇ ಎಂಟು, ಎಂಟು ಎರಡಲೆ 16, ಎಂಟು ಮೂರಲೆ 24, ಎಂಟು ನಾಲ್ಕಲೆ 32, ಎಂಟು ಐದಲೆ 40, ಎಂಟು ಆರಲೆ 48, ಎಂಟು ಏಳಲೆ 56, ಎಂಟು ಎಂಟಲೆ 64, ಎಂಟು ಒಂಬತ್ತಲೆ 72, ಎಂಟು ಹತ್ತಲೆ 80. ಒಂಬತ್ತರ ಮಗ್ಗಿ: ಒಂಬತ್ತು ಒಂದಲೇ ಒಂಬತ್ತು, ಒಂಬತ್ತೆರಡಲೆ 18, ಒಂಬತ್ತು ಮೂರಲೆ 27, ಒಂಬತ್ತು ನಾಲ್ಕಲೆ 36, ಒಂಬತ್ತೈದಲೆ 45, ಒಂಬತ್ತಾರಲೆ 54, ಒಂಬತ್ತೇಳಲೆ 63, ಒಂಬತ್ತೆಂಟಲೆ 72, ಒಂಬೊಂಬಾಯ್ಲೆ 81, ಒಂಬತ್ತು ಹತ್ತಲೆ 90.
ಹತ್ತರ ಮಗ್ಗಿ. 10 ಒಂದಲೇ 10, 10 ಎರಡಲೇ 20, 10 ಮೂರಲೇ 30, 10 ನಾಲ್ಕಲೇ 40, 10 ಐದಲೇ 50, 10 ಆರಲೇ 60, 10 ಏಳಲೇ 70, 10 ಎಂಟಲೇ 80, 10 ಒಂಬತ್ತಲೇ 90, 10 ಹತ್ತಲೇ 100. ಧನ್ಯವಾದಗಳು.